ಈ ಮೂರು ಗ್ರಂಥಗಳನ್ನು ಯಾಕೆ ಪಠಿಸಬೇಕು ಅನ್ನೋದು ಅರ್ಥ ಆಯ್ತಲ್ಲ ನೋಡಿ. ನೀವು ಭಗವದ್ಗೀತೆಯನ್ನು ಅನುಷ್ಠಾನ ಮಾಡಿದ್ರೂ ಕೂಡ ಜ್ಞಾನ ಮಾರ್ಗಕ್ಕೆ ಹೋಗ್ತೀರಾ, ಇಲ್ಲ ಭಗವಾನ್ ಬುದ್ಧರು ಕೊಟ್ಟಂತಹ ಏಷ್ಯಾ ಜ್ಯೋತಿನ ತೆಗೆದುಕೊಂಡ್ರು ನಿರ್ವಾಣಕ್ಕೆ ಹೋಗ್ತೀರಾ ಅಂತ ಹೇಳಿದ್ರು. ಇನ್ನೊಂದು ಗ್ರಂಥ ಯಾವುದು? ಮೌನವಾಣಿ. ಅದು ನಮ್ಮ ಥಿಯಾಸಫಿನಲ್ಲಿ ಮೇಡಮ್ ಬ್ಲಾವಟ್ಸ್ಕಿ ಅವರೇ ನಮ್ಗೆ ಕೊಟ್ಟಿರ್ತಕ್ಕಂಥ ಗ್ರಂಥ ಯಾವುದು? ಮೌನವಾಣಿ. ನೋಡಿ ಎಷ್ಟು ವಿಚಿತ್ರವಾಗಿದೆ. ಯಾರಿಗಾದ್ರೂ ಇದೇನಪ್ಪ ಎಷ್ಟು ವಿಚಿ ಮೌನವಾಗಿರ್ಬೇಕಂತೆ ವಾಣಿನಂತೆ, ಬಾಯಿನಲ್ಲಿ ಬರೋ ವಾಣಿ ಅಲ್ಲ. ಮನಸ್ಸು ಮೌನವಾದರೆ ಒಳಗಡೆ ಅಂತರ್ವಾಣಿ ಕೇಳುತ್ತೆ. ಅದನ್ನು ಇಲ್ಲಿ ಹೇಳ್ತಕ್ಕಂಥದ್ದು. ಈ ಮೌನವಾಣಿ ಅವರು ಈ ಜ್ಞಾನವನ್ನು ನಾನು ಆಗಲೇ ಹೇಳಿದ ಹಾಗೆ ಬಂಗಾರದಂಥ ಬೋಧೆ ಅಂತ ಟಿಬೆಟ್ ಮ್ಯೂಸಿಯಂನಲ್ಲಿ ಗ್ರಂಥಗಳಿದ್ದಾವೆ. ಅದನ್ನು ಅವರು ಇದನ್ನೆಲ್ಲ ಬಾಯ್ಪಾಠ ಮಾಡಿದ್ರಂತೆ, ಆ ಶ್ಲೋಕಗಳನ್ನೆಲ್ಲನೂ. ಅದರಲ್ಲಿ ಮೂರು ಪ್ರಕರಣಗಳನ್ನು ಫ್ರ್ಯಾಗ್ಮೆಂಟ್ಸ್ ಅಂತ ಹೇಳ್ತಾರೆ, ತೆಗೆದುಕೊಂಡು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಸೀಕ್ರೆಟ್ ಡಾಕ್ಟ್ರಿನ್ ರಿಲೀಸ್ ಆದಮೇಲೆ ಈ ಗ್ರಂಥವನ್ನು ಬರೀತಾರೆ. ಒಂದು ವರ್ಷ ಅವರು ತೀರೋಗಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂದು. ಸಾಯೋಕ್ಕೆ ಮುನ್ನ ಕೊನೆ ಗ್ರಂಥನೇ ವಾಯ್ಸ್ ಆಫ್ ಸೈಲೆನ್ಸ್, ಮೌನವಾಣಿ. ಇದನ್ನು ನೋಡಿ ಎಂಥ ಜ್ಞಾನ ಕೊಟ್ಟಿದ್ದಾರೆ. ಈ ಈ ಬೋಧೆಯನ್ನು ನಾವು ಅನುಸರಿಸಿದರೆ ನಾಲ್ಕನೇ ದೀಕ್ಷೆಗೆ ಹೋಗ್ತೀವಿ. ಇದನ್ನು ಪ್ರಸ್ಥಾನತ್ರಯಗಳು ಅಂತ ನೀವು ಕೇಳಿರ್ಬೋದು. ಮೊದಲನೇದು ಪರಮಗುರು ಚರಣ ಸನ್ನಿಧಿ. ಅದನ್ನು ನಾವು ಸಾಧನೆ ಮಾಡಿದ್ರೆ ಸಾಧನ ಚತುಷ್ಟಯ ಅಂತ ಹೇಳ್ತೀವಲ್ಲ, ಒಂದನೇ ದೀಕ್ಷೆ ಆಗತ್ತೆ. ಮೌನವಾಣಿಯಲ್ಲಿ ಹೇಳಿರ್ತಕ್ಕಂಥ ಮುನ್ನೂರ ಹದಿನಾರು ಶ್ಲೋಕಗಳಿದ್ದಾವೆ. ಮೂರು ಫ್ರ್ಯಾಗ್ಮೆಂಟ್ಸ್ ಇದೆ. ಭಾಗ ಒಂದು ನೂರು ಶ್ಲೋಕಗಳು, ಭಾಗ ಎರಡು ಅದರಲ್ಲಿ ನೂರ ಐದು ಶ್ಲೋಕಗಳು, ಹಾಗೆ ಭಾಗ ಮೂರು, ಈ ರೀತಿ ಒಟ್ಟು ಮುನ್ನೂರ ಹದಿನಾಲ್ಕು ಶ್ಲೋಕಗಳು ಅದರಲ್ಲಿದೆ. ಯಾವುದರಲ್ಲಿ? ಮೌನವಾಣಿಯಲ್ಲಿ. ಇದನ್ನು ಅಧ್ಯಯನ ಮಾಡಿ ಸಾಧನೆ ಮಾಡಿದ್ರೆ, ಅನುಷ್ಠಾನ ಮಾಡಿದ್ರೆ ಎಲ್ಲಿ ಕರ್ಕೊಂಡೋಗುತ್ತೆ? ಎರಡು, ಮೂರು, ನಾಲ್ಕನೇ ದೀಕ್ಷೆವರೆಗೂ ಕರ್ಕೊಂಡೋಗುತ್ತೆ. ನೋಡಿ, ಇದಕ್ಕಿಂತ ಭಾಗ್ಯನ ನೋಡ್ರಪ್ಪ. ಇನ್ನೂ ಈ ಲೋಕದಲ್ಲಿ ಸಿಂಬಳದ ದಲ್ಲಿ ಬಿದ್ದ ನೊಣದಂತೆ ಒದ್ದಾಡಬೇಡ್ರಿ. ನೀವು ಎಲ್ಲಿಂದ ಬಂದಿದ್ರೋ ಅಲ್ಲಿಗೆ ಹೋಗೋದಕ್ಕೆ ಮಾರ್ಗ ತೋರಿಸ್ಬಿಟ್ಟಿದ್ದಾರೆ ಅಮ್ಮ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆಯಿತು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಎಷ್ಟು ನೂರು ವರ್ಷಗಳ ಮೇಲೆ ಆಯಿತು. ನಾವು ಏನಾದರೂ ಇದರಂತೆ ಅರ್ಥ ಮಾಡ್ಕೊಂಡು ಸಾಧನೆ ಮಾಡಿದ್ರೆ ನಮಗೆಲ್ಲರೂ ದೀಕ್ಷಾ ಪಥದಲ್ಲಿ ಇದ್ಬಿಡ್ತಿದ್ವಿ. ನಾಲ್ಕನೇ ದೀಕ್ಷೆ ಕರ್ಕೊಂಡು ಹೋಗ್ತಾ ಇತ್ತು ನೋಡ್ರಿ. ಇದು ಅನುಭವಯೋಗ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವು ಅನುಭವಿಸ್ಬೇಕು. ಬರೀ ಕೇಳಿದ್ರೆ ನಾವೇನು ಮಾಡ್ತೀವಿ, ಭಗವದ್ಗೀತೆ ಆಗಲಿ ಪ ಶ್ಲೋಕಗಳನ್ನ ಹೇಳ್ಬಿಡ್ತೀವಿ, ಅದರಲ್ಲಿ ಹೇಳಿರೋ ಸಾರದಂತೆ ನಡಿಬೇಕು. ಲೈಟ್ ಆಫ್ ಏಷ್ಯನಲ್ಲಿ ನಿರ್ವಾಣ ಅದು ಅಷ್ಟೇ, ಸಾಧಾರಣ ಮನುಷ್ಯನು ಕೂಡ ನಿರ್ವಾಣ ಹೊಂದಬಹುದು ಅಂತ ಬುದ್ಧರು ಕೊಟ್ಟಿರೋ ಬೋಧೆ.
ವಾಯ್ಸ್ ಆಫ್ ಸೈಲೆನ್ಸು ಕೂಡ ಬುದ್ಧರದ ವಿಚಾರವೇ ಅದರಲ್ಲಿ ಬರುತ್ತೆ. ಅದರಲ್ಲಿ ಹೇಳ್ತಕ್ಕಂಥದ್ದು ಮೊದಲನೇದು ಮೌನವಾಣಿ. ಈ ಮೌನವಾಣಿನಲ್ಲಿ ಬರ್ತಕ್ಕಂಥದ್ದು ಹಿಡನ್ ಮೀನಿಂಗ್ ಏನಪ್ಪ ಅಂದರೆ, ಮುಖ್ಯ ಧ್ಯೇಯ ಅಂತಂದರೆ, ನಾವು ಅಧ್ಯಾತ್ಮ ಮಾರ್ಗದಲ್ಲಿ ಹೋಗಬೇಕಾದ್ರೆ ಅಡ್ಡಿ ಮಾಡ್ತಾ ಇರೋದು ಯಾವುದು? ಮನಸ್ಸು. ಅದಕ್ಕೆ ಅದೊಂದು ಮೇಯ್ನಾಗಿ ಹೇಳಿದ್ದಾರೆ, mind is the slayer of the truth. ಸತ್ಯ ಕಂಡುಕೊಳ್ಬೇಕು ಅಂದರೆ ಮನಸ್ಸೇ ನಮಗೆ ಅಡ್ಡಿ ಮಾಡ್ತಾ ಇದೆ, ಹೌದಾ? ಎಲ್ಲಕ್ಕೂ ನಮ್ಮ ದೇಹಾತ್ಮ ಮನಸ್ಸೇ ಅಡ್ಡಿ ಮಾಡ್ತಾ ಇರೋದು. ಅದನ್ನೇನು ಮಾಡು ಅಂದರು, ಸ್ಲೇ the slayer, ನಿನ್ಗೆ ಅಡ್ಡಿ ಮಾಡೋದನ್ನು ಸಾಯಿಸು, ಅದರ ಕೊಲ್ಲು ಅಂತ ಹೇಳಲಿಲ್ಲ. ಅದನ್ನು ಟ್ರಾನ್ಸೆಂಡ್ ಅಂದರೆ ಅದನ್ನು ಪರಿವರ್ತನೆ ಮಾಡ್ಕೊಳ್ಬೇಕು. ನಮ್ಮನ್ನು ನಾಶ ಮಾಡ್ತಕ್ಕಂಥ ಮನಸ್ಸು ನಮ್ಗೆ ಉಪಯೋಗ ಆಗೋದ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡ್ಕೊಳ್ಳೋದು ಹೇಗೆ? ಆ ಪರಿವರ್ತನೆ ಮಾಡ್ಕೊಳ್ಬೇಕಾದ್ರೆ ಏನು, ನಾವು ದೇಹಾತ್ಮ ಭಾವನೆಯಲ್ಲಿದ್ದೀವಿ, ಈ ದೇಹವೇ ನಾನು, ಅದು ನ್ಯಾಚುರಲ್ ಆಗಿ ಆ ಪರಮಾತ್ಮನಿಂದ ಬಂದಿರತಕ್ಕಂಥ ನಾವುಗಳೆಲ್ಲರೂ ಕೂಡ ಅನುಭವ ಜ್ಞಾನ ಪಡ್ಕೊಳ್ಳುವುದಕ್ಕಾಗಿ ಈ ಲೋಕಗಳಿಗೆ ಇಳಿದ ತಕ್ಷಣವೇ ನಾವು ನಮ್ಮ ಸ್ವರೂಪನ ಮರೆತು ಬಿಟ್ಟಿದ್ವಿ. ಎಲ್ಲರೂ ಜಗತ್ತಿನಲ್ಲಿರೋರು ನನ್ನ ಸ್ವರೂಪ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಸ್ವರೂಪ ಏನಂತ್ವಿ? ಇಂಥವ್ರ ಮನೆ, ಇಂಥ ವಿದ್ಯಾಭ್ಯಾಸ ಅಂತ ದೇಹಾತ್ಮ ದೃಷ್ಟಿಯಲ್ಲಿ ಹೇಳ್ತಾ ಇದ್ವಿ. ನಿಜವಾದ ಸ್ವರೂಪ ಯಾವುದು ನಮ್ಮದು? ನಿಜವಾದ ಸ್ವರೂಪ ನಾನು ಆತ್ಮ, ಅದು ನಮ್ಮಲ್ಲಿರ್ತಕ್ಕಂಥದ್ದು. ಆ ಆತ್ಮ ಸಾಕ್ಷಾತ್ಕಾರ ಆಗಬೇಕಾದ್ರೆ ನಾವು ಈ ಒಂದು ಹೇಳ್ತಾರೆ ಮೂರು ಆಲಯಗಳನ್ನು, ದೇಹಾತ್ಮ ಭಾವವನ್ನು ಬಿಟ್ಟು ಆಧ್ಯಾತ್ಮಿಕ ಪ್ರಯಾಣ ಮಾಡಬೇಕಾದ್ರೆ ಮೇಡಮ್ ಬ್ಲೌಟ್ಸ್ಕಿ ಹೇಳೋರಿಗೆ ಮೂರು ಆಲಯಗಳನ್ನು ದಾಟ್ಕೊಂಡು ಹೋಗಬೇಕು. ಹಾಲ್ ಆಫ್ ಲರ್ನ್ ಏನಂತೀವಿ, ಹಾಲ್ ಅಂದರೆ ಪ್ರಾಂಗಣ, ಆಲಯ ಅಂತ. ಮೊದಲನೇ ಆಲಯ ಯಾವುದಪ್ಪ ಅಂತಂದರೆ ಅಜ್ಞಾನದ ಆಲಯ, ಹಾಲ್ ಆಫ್ ಇಗ್ನೋರೆನ್ಸ್ ಅಲ್ವಾ? ಏನು ಇಗ್ನೋರೆನ್ಸು? ನಾನೇ ದೇಹ ಅಂದ್ಕೊಂಡಿದ್ದೀನಿ, ನಿಜವಾಗ್ಲೂ ನಾನು ನಾನ್ಯಾರು? ಆತ್ಮ. ಆತ್ಮ ಅನ್ನೋದು ಮರ್ತ್ಕೊಂಡ್ಬಿಟ್ಟಿದ್ದೀವಿ, ನಾವು ಸ್ವರೂಪ ಮರ್ತೋಗ್ಬಿಟ್ಟಿದ್ದೀವಿ. ನಾನೇನು ಅನ್ಕೊಳ್ತಿದ್ದೀನಿ? ದೇಹವೇ ನಾನು ಅಂದ್ಕೊಳ್ತಿದ್ದೀವಿ. ಇದು ಅಜ್ಞಾನ. ಎಲ್ಲಿವರೆಗೂ ನಾವು ಈ ಅಜ್ಞಾನವನ್ನು, ದೇಹವೇ ನಾನು ಅನ್ನೋದು ಬಿಡಲ್ವೋ ಅಲ್ಲಿವರೆಗೂ ನಾವು ಅಧ್ಯಾತ್ಮ ಪಥದಲ್ಲಿ ಮುಂದುವರಿಯೋಕ್ಕೆ ಆಗಲ್ಲ. ಅಲ್ಲಿವರೆಗೂ ನಾವು ಎಲ್ಲಿರ್ತೀವಿ? ಅಜ್ಞಾನದಲ್ಲೇ ಇರ್ತೀವಿ. ಅಜ್ಞಾನ ಅಂತಂದರೆ ಸ್ಥೂಲ ದೇಹ, ದೇಹಾತ್ಮ ದೃಷ್ಟಿಯಲ್ಲೇ ಇರ್ತೀವಿ. ಅಲ್ಲಿಂದ ನಾವು ಮುಂದಕ್ಕೆ ಹೋಗಬೇಕಾದ್ರೆ ಈ ದೇಹ ನಾನಲ್ಲ, ನಾನು ಆತ್ಮ ಅನ್ನೋದು ನಮ್ಗೆ ಅರಿವಾದರೆ ಆಗ ನಾವು ಇನ್ನೊಂದು ಪ್ರಾಂಗಣಕ್ಕೆ ಹೋಗ್ತೀವಿ. ಅದನ್ನು ಹಾಲ್ ಆಫ್ ಲರ್ನಿಂಗ್ ಅಂತೀವಿ, ಕಲಿಕೆಯ ಆಲಯ. ಕಲಿತೀವಿ. ಏನು ಕಲಿಕೆ ಆಲಯ ಅಂತಂದರೆ, ನಾವು ನಮ್ಮ ಆಸೆಗಳು, ನಮ್ಮ ಯೋಚನೆಗಳು, ಇವುಗಳಿಂದ ನಾವು ತುಂಬ ದುಃಖವನ್ನು, ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಅದು ಯಾಕೆ ಅಂತಂದರೆ ಅದ್ರ ಹೇಳ್ತಾರೆ, ಎಲ್ಲ ನೋಡು, ನೀನು ಕಲಿಕೆ ಆಲಯದಲ್ಲಿ ಅಲ್ಲಿ ಸುಂದರವಾದ ಪುಷ್ಪಗಳು, ಸುಗಂಧ ಬರುತ್ತ ಪುಷ್ಪಗಳನ್ನು ಸುವಾಸನೆಯನ್ನು ಹೀರ್ಕೊಳ್ಳೋಕೆ ನಿಲ್ಲಬೇಡ, ಹೋಗ್ತಾ ಇರು.
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಇಲ್ಲಿ ಚೆನ್ನಾಗಿದೆ, ನಾನು ಈ ಊರಿಗೆ ಬಂದೆ, ಏನು ಚೆನ್ನಾಗಿದೆ, ಎಲ್ಲ ನನಗೆ ಹೊಗಳ್ತಾರೆ, ನನಗೆ ಜಾಗ ಕೊಡ್ತು ಅಂತ. ಇಲ್ಲಿಂದ ಮುಂದಕ್ಕೆ ಹೋಗೋಕ್ಕೆ ನಾವು ಒಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗಿ ಅಲ್ಲೆಲ್ಲ ಹೊಂದ್ಕೊಂಡ್ಬಿಟ್ರೆ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಆದರೆ ಭಾಳ ಬೇಜಾರಾಗುತ್ತೆ, ಹೊಂದ್ಕೊಂಡ್ಬಿಟ್ಟಿದ್ದೀನಿ ಇನ್ನೊಂದು ಊರಿಗೆ ಹೆಂಗೆ ಹೋಗೋದು ಅಂತ. ನೋಡು, ಏನು ಏನಕ್ಕಾಗಿ ನಾನು ಇಲ್ಲಿ ಬಂದಿದ್ದೀನಿ? ಕಲಿಯೋದಕ್ಕೆ ಬಂದಿದ್ದೀನಿ. ಆಸೆ ದುಃಖಕ್ಕೆ ಕಾರಣ ಭಗವಾನ್ ಬುದ್ಧರು ಹೇಳಿದ್ರು. ಯೋಚನೆನೇ ನಮ್ಮನ್ನು ಸರ್ಪಗಳಂತೆ ನಮ್ಮನ್ನು ಕೆಳಗೆ ಎಳೆಯುತ್ತೆ. ಅವುಗಳನ್ನು ಏನು ಬರುತ್ತೋ, ಏನು ಅನುಭವ ಆಗುತ್ತೋ ಅದರಿಂದ ಪಾಠ ಕಲಿ. ಪಾಠ ಕಲಿತಾಗ ಅದಕ್ಕೆ ಅಂಟ್ಕೊಳ್ಳಲ್ಲ. ಓ ಇದು ಹೇಗೆ ಅದಕ್ಕೆ ಹೇಳ್ತಾರೆ, ನೀನು ಹೆಂಗಿರಬೇಕು ಅಂದರೆ ಜೇನಿನೊಣದಂತೆ ಇರಬೇಕು. ಜೇನೊಣ ಏನು ಮಾಡುತ್ತೆ ಹೇಳ್ರಿ? ಸುಂದರವಾದ ಹೂವಿನ ಹತ್ರ ಹೋಗುತ್ತೆ, ಏನು ತಗೊಳುತ್ತೆ ಅಲ್ಲಿ? ಜೇನು ಮಕರಂದ ತಗೊಳುತ್ತೆ. ಏ ಹೂ ಚೆನ್ನಾಗಿದೆ, ಒಳ್ಳೆ ಪರಿಮಳ ಇದೆ, ನಾನು ಇಲ್ಲೇ ಇರ್ತೀನಪ್ಪ, ರೇ ಹೋಗಲ್ಲ ಅಂತ ಹೇಳಲ್ಲ ಅದು. ಜೇನಿನೊಣದಂತೆ ಜ್ಞಾನವನ್ನು ಅನುಭವನ ಪಡ್ಕೊಂಡು ಅಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರ್ಬೇಕು ಮೇಲಕ್ಕೆ. ಅದನ್ನು ಹಾಲ್ ಆಫ್ ಲರ್ನಿಂಗ್, ಕಲಿಕೆಯ ಆಲಯ ಅಂತ ಹೇಳ್ತಾರೆ. ಯಾವಾಗ ನಾವು ಕಲ್ತಿದ್ದನ್ನು ಅನುಭವವನ್ನು ಮಾತ್ರ ತಗೊಂಡು ಮುಂದಕ್ಕೆ ಹೋಗ್ತೀವೋ ಆಗ ನಮಗೆ ಏನಾಗುತ್ತೆ? ಅಜ್ಞಾ ಅಜ್ಞಾನ ಹೋಯ್ತು, ಕಲಿತಾ ಇದ್ದೀವಿ, ಕಲಿತ ಮೇಲೆ ಎಲ್ಲೋಗ್ತೀವಿ? ಜ್ಞಾನದ ಆಲಯಕ್ಕೆ ಹೋಗ್ತೀವಿ. ನಾವು ಕಲಿತಾ ಇರೋದು ಎಲ್ಲಿ? ಸ್ಥೂಲ ದೇಹದಲ್ಲಿ ಮತ್ತು ಕಾಮದೇಹದಲ್ಲಿ, ಮನೋದೇಹದಲ್ಲಿ, ದೇಹಾತ್ಮದಲ್ಲಿ. ಅಲ್ಲಿ ಅನುಭವಗಳನ್ನ ಪಡ್ಕೋಬೇಕು, ಅನುಭವ ಬೇಕು ನಮಗೆ. ಮುಂದೆ ಒಂದು ಸುಂದರವಾದಂಥ ನಮ್ಮ ರೂಪರೇಖೆಗಳನ್ನು ನಾವು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕಾದ್ರೆ ಅನುಭವ ಬೇಕು. ಅನುಭವದಲ್ಲೇ ಇದ್ಬಿಡಬೇಡಿ, ಕಲ್ತ ಮೇಲೆ ಸಾರ ತಗೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಎಲ್ಲಿ ಹೋಗಬೇಕು? ಅರೂಪಲೋಕ, ಬುದ್ಧಿಲೋಕಕ್ಕೆ ಹೋಗಬೇಕು. ಅಲ್ಲಿ ಜ್ಞಾನದ ದೇವಾಲಯ ಸ ಕಾಣುತ್ತೆ. ಆ ಜ್ಞಾನದ ದೇವಾಲಯಕ್ಕೆ ಹೋಗಬೇಕಾದ್ರೆ ಏಣಿಯಾಗ ಹತ್ಕೊಂಡು ಹೋಗಬೇಕು. ಅಂದರೆ ಇಲ್ಲಿ ಎಲ್ಲಿ ನಿನ್ನ ಜ್ಞಾನ ಇರೋದು? ಸಹಸ್ರಾರು. ನಾನೀಗ ಎಲ್ಲಿರೋದು? ನನ್ನ ಪ್ರಜ್ಞೆ ನಮ್ಮ ಮೂಲಾಧಾರ ಚಕ್ರದಲ್ಲಿ. ನಿನ್ನ ಕುಂಡಲಿನಿ ಶಕ್ತಿಯನ್ನು ಎಚ್ಚರಿಸು ಅಂತ ಹೇಳ್ತಾರೆ ಆ ಗ್ರಂಥದಲ್ಲಿ. ಕುಂಡಲಿನಿ ಶಕ್ತಿ ಎಲ್ಲಿದೆ? ನಮ್ಮ ಕೆಳಗಡೆ, ಸ್ಪೈನಲ್ ಕಾರ್ಡ್ ಕೆಳಗಡೆ ಒಂದು ಮೂಲಾಧಾರ ಚಕ್ರ ಅಂತೀವಲ್ಲ, ಅಲ್ಲಿ ಸರ್ಪದಂತೆ ಅಲ್ಲಿದೆ. ಎಲ್ಲ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಅದೇನಾಗಿದೆ? ಹಾವಿನ ಪೆಂಡೆ ಹಾಕ್ಕೊಂಡು ಅಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಈಗ ನನಗೆ ಜ್ಞಾನೋದಯವಾಯಿತು, ಕಲ್ ಪಾಠ ಕಲಿತೆ, ಅದನ್ನು ಈಗ ಮೇಲಕ್ಕೆ ಏರಿಸ್ಕೊಂಡು ಹೋಗಬೇಕು. ಆ ಜ್ಞಾನದ ಕುಂಡಲಿನಿ ಶಕ್ತಿ ಮೇಲಕ್ಕೆ ಏರ್ತಾ ಇದ್ದ ಹಾಗೆ ನಾನು ನನಗೆ ಬೆಳಕು ಕಾಣುತ್ತೆ. ಎಲ್ಲಿ? ಆಜ್ಞಾ ವಿಶುದ್ಧ ಚಕ್ರದಲ್ಲಿ ಪ್ರೀತಿ ಕಲಿತೀನಿ, ಆಜ್ಞಾ ಚಕ್ರದಲ್ಲಿ ದಿವ್ಯ ದೃಷ್ಟಿ ಬರುತ್ತೆ, ನಂತರ ಸಹಸ್ರ ಚಕ್ರದಲ್ಲಿ ಜ್ಞಾನವೇ ನನಗೆ ಆಗ್ತಕ್ಕಂಥದ್ದು. ಈಗ ಹೋಗಬೇಕಾದ್ರೆ ಚಕ್ರಗಳ ಮುಖಾಂತರ ಹೋಗಬೇಕು. ಕುಂಡಲಿ ಶಕ್ತಿ ನಮ್ಮಲ್ಲಿ ಚಕ್ರಗಳಿದ್ದಾವಲ್ಲ, ಮೂಲಾಧಾರ ಮತ್ತು ಮ ಮಣಿಪುರ, ಸ್ವಾಧಿಷ್ಠಾನ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ, ಈ ಚಕ್ರಗಳೆಲ್ಲ ಹೋಗಬೇಕು. ಯಾವುದು? ಕುಂಡಲಿನಿ ಶಕ್ತಿ. ಇದು ಹೋಗ್ತಾ ಇರಬೇಕಾದ್ರೆ ನಾದಗಳು ಕೇಳುತ್ತಂತೆ. ಅದರಲ್ಲಿ ಇದನ್ನೆಲ್ಲ ಹೇಳ್ತಾರೆ ನೋಡಿ. ನಿಜವಾಗ್ಲೂ ಆ ನಾದದಲ್ಲಿ ನಾವು ಹೋಗ್ತಾ ಇದ್ದಾಗ ನಮ್ಮ ಪ್ರಜ್ಞೆ ಮೇಲಕ್ಕೆ ಏರ್ತಾ ಹೋಗ್ತಾ ತುರಿಯಾ ಸ್ಥಿತಿಗೆ ಹೋಗಬೇಕು. ನಾವು ಈಗ ಯಾವ ರೀತಿ ಇದ್ದೀವಿ? ಕೆಳಮಟ್ಟದಲ್ಲಿ ಜಾಗೃತ ಸ್ಥಿತಿಯಲ್ಲಿ ಇದರಲ್ಲೇ ಅಟ್ರಾಕ್ಷನ್ಗೆ ಸೇರಿಕೊಂಡು ಇಲ್ಲೇ ಒದ್ದಾಡ್ತಾ ಇದ್ದೀವಿ. ಈ ಇಲ್ಲಿ ಪಾಠ ಕಲಿತು ನಾವು ಮುಂದಕ್ಕೆ ಹೋಗಬೇಕು. ಪಾಠ ಕ ಇಲ್ಲಿ ಇದ್ದು ಬಿಟ್ಟು ಅನುಭವ ಪಡ್ಕೊಂಡ್ಮೇಲೆ ಇಲ್ಲೇ ಚೆನ್ನಾಗಿದೆ ಅಂತ ಇರಬಾರ್ದು. ಇದನ್ನು ಬಿಟ್ಟರೇನೆ ನಾವು ಮುಂದೆ ಜ್ಞಾನದ ದೇಗಾಲಯ ದೇಗುಲಕ್ಕೆ ಹೋಗ್ತೀವಿ. ಜ್ಞಾನದಿಂದ ಆನಂದ ದೇಗಾಲಯಕ್ಕೆ ಹೋಗಬೇಕಾದ್ರೆ ಕುಂಡಲಿನ ಜಾಗೃತಪಡಿಸ್ಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾನು ಅದರಲ್ಲಿರೋ ಶ್ಲೋಕಗಳು ಹೇಳಿಲ್ಲ, ಸಾರ ನಿಮ್ಗೆ ಹೇಳಿಬಿಟ್ಟೆ. ಇನ್ನು ಎ ಇನ್ನೊಂದು ಎರಡು ಮಾರ್ಗಗಳು ಅಂತ ಹೇಳ್ತಾರೆ. ಎರಡು ಮಾರ್ಗಗಳಂತಂದರೆ ನೀವು ಸುತ್ತಕೊಂಡಾದರೂ ಹೋಗ್ಬೋದು, ಪಿಪಿಲ ಮಾರ್ಗ, ವಿಹಂಗ ಮಾರ್ಗ, ಅದಾದರೂ ಹೋದರೂ ಕೂಡ ನೀವು ಜ್ಞಾನದ ದೇಗುಲಕ್ಕೆ ಸೇರ್ಬೋದು. ಇನ್ನೊಂದು ಹೇಳ್ತಾರೆ ಯಾವುದು ಅಂತಂದರೆ ಪಾರಮಿತಗಳು. ಪಾರಮಿತಗಳೆಲ್ಲಾದರೂ ನೋಡಿ ಮೂರು ಇದೆ, ನೀವು ಯಾವ ಮಾರ್ಗಕ್ಕಾದರೂ ಹೋಗ್ರಿ, ಮೌನವಾಗಿ ಮನಸ್ಸು ಮೌನ ಮಾಡಿ ನೀವು ಪ್ರಜ್ಞೆಯನ್ನು ಬುದ್ಧಿಮಟ್ಟಕ್ಕೆ ಏರಿಸಿದ್ರು ಕೂಡ ಜ್ಞಾನವನ್ನು ಆಲಯಕ್ಕೆ ಹೋಗ್ಬೋದು. ಇಲ್ಲ ಪಿಪಿಲ ಮಾರ್ಗ ಆಗ್ಬೋದು, ವಿಹಂಗ ಮಾರ್ಗದಲ್ಲಾದರೂ ಹೋಗ್ರಿ, ಅಲ್ಲಿ ಕೂಡ ಆಗುತ್ತೆ. ಇದಕ್ಕೆ ಒಂದಕ್ಕೊಂದು ಕನೆಕ್ಷನ್ ಇಲ್ಲ, ಸಪ್ರೇಟೇ, ಯಾವ ಮಾರ್ಗ ಆದರೂ ಅನುಸರಿಸಿ. ಇನ್ನೊಂದು ಮಾರ್ಗ ಅಂತಂದರೆ ಪಾರಮಿತಗಳು ದಾನ, ಶೀಲ, ಕ್ಷಾಂತಿ, ವಿರಾಗ, ವೀರ್ಯ, ಧ್ಯಾನ, ಪ್ರಜ್ಞೆ, ಈ ಏಳು ಪಾರಮಿತಗಳನ್ನು ಸಾಧನೆ ಮಾಡಿದ್ರು ಕೂಡ ಪ್ರಜ್ಞಾ ನಾವು ಆ ಮಟ್ಟಕ್ಕೆ ಹೇರಬಹುದು ಅಂತ ಅಮ್ಮನವರು ಈ ಮೌನವಾಣಿ ಅನ್ನೋ ಗ್ರಂಥವನ್ನು ಬರೆದಿದ್ದಲ್ಲ, ಎಲ್ಲಿಂದ ತಗೊಂಡಿದ್ದು? ಬಂಗಾರದಂಥ ಬೋಧೆಯಲ್ಲಿರತಕ್ಕಂಥ ಮೂರು ವಿಭಾಗಗಳನ್ನು ಕಂಠಪಾಠ ಮಾಡಿ ಇಂಗ್ಲೀಷ್ ಭಾಷೆಯಲ್ಲಿ ತರ್ಜುಮೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಮ್ಮಲ್ಲಿ ರುಕ್ಮಿಣಿಯವರು ಮೊದಲು ರಾಚಪ್ಪನವರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರು ಮೌನವಾಣಿ ಅಂತ. ನಂತರ ರುಕ್ಮಿಣಿಯವರು ಇದನ್ನು ನಮಗೆ ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟಿದ್ದಾರೆ. ಹೀಗೆ ನಮಗೆಲ್ಲ ಕೂಡ ಯಾಕೆ ಈ ಮೂರು ಗ್ರಂಥಗಳು ಅಂದರೆ ಎಲ್ಲವೂ ಕೂಡ ನಮ್ಮನ್ನೆಲ್ಲ ಕರ್ಕೊಂಡು ಹೋಗುತ್ತೆ, ಜ್ಞಾನ ಜ್ಞಾನ ಮಾರ್ಗಕ್ಕೆ ಕರ್ಕೊಂಡೋಗುತ್ತೆ. ಅಧ್ಯಾತ್ಮ ಮಾರ್ಗದಲ್ಲಿ ಮುಂದುವರಿದು ನಮ್ಮ ನಿಜವಾದ ಸ್ವರೂಪವನ್ನು ನೋಡಿ ಆತ್ಮ ಸಾಕ್ಷಾತ್ಕಾರ ಕರ್ಕೊಳ್ಳೋಕ್ಕೆ ನೀವು ಭಗವದ್ಗೀತೆಯಿಂದಾದರೂ ಸಾಧನೆ ಮಾಡಿ ಹೋಗ್ರಿ, ಇಲ್ಲ ಲೈಟ್ ಆಫ್ ಏಷ್ಯಾ ಇಲ್ಲದ ನಿರ್ವಾಣದರಲ್ಲಾದರೂ ಹೋಗ್ರಿ, ಇಲ್ಲ ಮೌನವಾಣಿ, ಯಾವುದಾದ್ರೂ ಇದು ಕಡ್ಡಾಯವಾಗಿ ಹೇಳಿರೋದು. ಅವ್ರ ಉದ್ದೇಶ ಏನು ಹೇಳ್ತಾ ಇದೆ, ಎಲ್ಲ ಮಾನವರು ಕೂಡ ಸದ್ಗತಿಯನ್ನು, ಆತ್ಮ ಸಾಕ್ಷಾತ್ಕಾರವನ್ನು, ಸತ್ಯ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಬೇಕು ಅನ್ನೋ ಘನ ಉದ್ದೇಶ ಅವ್ರು ಕೊಟ್ಟಿರೋದು ನೋಡಿ. ಮೌನವಾಣಿ ಮತ್ತು ಐಸಿಸ್ ಅನ್ವೇಲ್ಡ್, ಪ್ರಾಕ್ಟಿಕಲ್ ಅಕಲ್ಟಿಸಮ್, ಇವೇನು ಗೊತ್ತಾಗ್ಲಿಲ್ವಾ, ಇವು ಯಾರೂ ರೆಡಿ ಆಗಲಿಲ್ಲ ಅಂತ ಕೊನೆಗೊಂದು ನಮ್ಗೆ ಕೊಟ್ಟಿದ್ದಾರೆ. ಯಾವುದು ಗೊತ್ತದು? ಕೀ ಟು ಥಿಯಾಸಫಿ, ಥಿಯಾಸಫಿಯ ನಿಜ ಸ್ವರೂಪ. ಇವ್ರಿಗಿಷ್ಟೆಲ್ಲ ಕೊಟ್ಬಿಟ್ಟೆ ಜ್ಞಾನ. ಮೊದಲು ಎಂಥದ್ದು ಕೊಟ್ಬಿಟ್ರು? ಐಸಿಸ್ ಅನ್ವೇಲ್ ಕೊಟ್ಟರು, ಜ್ಞಾನ ಭಂಡಾರವೇ ಕೊಟ್ಬಿಟ್ರು. ಆ ನಂತರ ಸೀಕ್ರೆಟ್ ಡಾಕ್ಟ್ರಿನ್ ಕೊಟ್ಬಿಟ್ರು, ಆಮೇಲೆ ವಾಯ್ಸ್ ಆಫ್ ಸೈಲೆನ್ಸ್ ಕೊಟ್ಟರು, ಪ್ರಾಕ್ಟಿಕಲ್ ಅಕಲ್ಟಿಸಮ್ ಕೊಟ್ಟರು. ಯಾರು ನಾವು ರೆಡಿ ಇಲ್ಲ. ಏ ಚೆನ್ನಾಗಿದೆ ಚೆನ್ನಾಗಿ ಅಂತ ಹೇಳೋಕ್ಕಿದೆ, ಹೋಗ್ಲಿ ಏನಪ್ಪ ಇದು ಅಂತ ತಿಳ್ಕೊಳಕ್ಕಾದ್ರೆ ಕೊನೆಗೆ ಯಾವುದು ಹೇಳಿದ್ರು? ಥಿಯಾಸಫಿಯ ನಿಜ ಸ್ವರೂಪವನ್ನು ಕೊಟ್ಟರು. ಅಷ್ಟಾದರೂ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಥಿಯಾಸಫಿ ಅಂದ್ರೇನು, ಕರ್ಮ ಅಂದ್ರೇನು, ಪುನರ್ಜನ್ಮ ಅಂದ್ರೆ ಎಲ್ಲ ವಿವರಣೆ ಸಿಗುತ್ತೆ. ಅಷ್ಟಾದರೂ ಬರಲಿ ಅನ್ನೋ ಉದ್ದೇಶದಿಂದ ಅವರ ಕಾಳಜಿ ನಮ್ಮನ್ನು ಆ ಜ್ಞಾನದ ಕಡೆ, ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ಕರ್ಕೊಂಡೋಗೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ಎಷ್ಟು ಸಾಹಸ ಮಾಡಿದ್ದಾರೆ. ತಮ್ಮ ದೇಹವನ್ನು ತ್ಯಾಗ ನೋಡಿ. ಆ ಏಣಿ ಇದೆಯಲ್ಲ ಮೇಲಕ್ಕೆ ಹೋಗ್ಬೇಕಾದ್ರೆ ಕೆಸರಿನಲ್ಲಿದೆ ಅದು. ನಾವು ಕಾಲಿಟ್ಟರೆ ಕೆಸರು ಮೆತ್ಕೊಳ್ಳುತ್ತೆ. ನಮ್ಮ ಲೌಕಿಕ ಅಂದರೆ ಕೆಸರಿದ್ದ ಹಾಗೆ. ನೀನು ಕಾಲು ತೊಳ್ಕೊಳ್ಳೋದು ಯಾವುದರಿಂದ ಗೊತ್ತಾ? ತ್ಯಾಗವೆಂಬ ಸದ್ಗುಣದಿಂದ ನಿನ್ನ ಕಾಲನ್ನು ತೊಳ್ಕೊಂಡು ತೊಳ್ಕೊಂಡ ಹಾಗೆ ಮೆಟ್ಲು ಇಟ್ಟರೆ ಅದು ಅಂಟ್ಕೊಳ್ಳಲ್ಲ. ಕೆಸರಿದ್ರೆ ಕಾಲಿಟ್ಟರೆ ಕಚ್ಕೊಂಡ್ಬಿಡುತ್ತೆ, ಮೇಲೆ ಹೋಗೋಕ್ಕಾಗಲ್ಲ. ಅರ್ಥ ಆಯ್ತಾ? ತ್ಯಾಗವೆಂಬ ಸುಗುಣದಿಂದ ಆ ಮೆಟ್ಲನ್ನು ನೀನು ಏರಿ ಆ ಉನ್ನತ ಆತ್ಮ ಮಟ್ಟಕ್ಕೆ ಏರಿ ಜ್ಞಾನವನ್ನು ಪಡ್ಕೊಳ್ಬಹುದಂತ ನಮಗೆ ಈ ಜ್ಞಾನವನ್ನು ಕೊಟ್ಟಿದ್ದಾರೆ. ಅವರನ್ನು ಕೊಟ್ಟಿರೋ ಜ್ಞಾನ ಎಂಥದ್ದು, ಎಷ್ಟು ಅಮೂಲ್ಯವಾದದ್ದು, ನಮ್ಮ ನಮ್ಮನ್ನು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗೋ ಕಾಳಜಿ ಇತ್ತು ಅವರಲ್ಲಿ, ಎಷ್ಟು ತ್ಯಾಗ ಮಾಡಿ ಗುರುಗಳಿಗೆ ತಮ್ಮನ್ನು ಪೂರ್ಣವಾಗಿ ಅರ್ಪಿಸ್ಕೊಂಡವರು. ಅವರ ಪುಣ್ಯತಿಥಿ ಈ ದಿನ ನೂರ ಮೂವತ್ತ್ನಾಲ್ಕು ಪುಣ್ಯತಿಥಿ ದಿನ ನಾವು ಅವರನ್ನು ಶ್ವೇತ ಪದ್ಮಾಷ್ಟಮಿಯಿಂದ ಆಚರಿಸಿದ್ದೀವಿ. ಆ ರೀತಿ ಅವ್ರು ಕೊಟ್ಟ ಜ್ಞಾನವನ್ನು ಅರ್ಥ ಮಾಡಿಕೊಂಡು ನಾವು ಕೂಡ ನೀವು ಪಟ್ಟ ಶ್ರಮಕ್ಕೆ ಸಾರ್ಥಕವಾಗಬೇಕಾದ್ರೆ ನಾವು ನಡೀತೀವಿ ಅಂತ ಸಂಕಲ್ಪ ಮಾಡಿ ಅವರಿಗೆ ಪುಷ್ಪಗಳನ್ನು ಅರ್ಪಿಸಿ ಈ ದಿನದ ಕಾರ್ಯಕ್ರಮವನ್ನು ಕೊನೆಗೊಳ್ಳೋಣ. ಈಗೆಲ್ಲರೂ ಕೂಡ ಸಂಕಲ್ಪ ಮಾಡಿಕೊಂಡು ಅವರ ಗುಣಗಾನ ಮಾಡಿದ್ದಲ್ಲ, ಅವರು ಕೊಟ್ಟಿರೋ ಸಾಧನೆ, ಅವ್ರು ನಮ್ಗೆ ಕೊಟ್ಟಿರೋ ಒಂದು ಜ್ಞಾನ ಭಂಡಾರ, ಕೊಟ್ಟಿರುವ ಜ್ಯೋತಿಯನ್ನು ನಾವು ಬೆಳಗಿಸೋಣ ಅಂತ ಹೇಳ್ತಾ ಈ ದಿನ ನೀವೆಲ್ಲರೂ ಸಾವಕಾಶವಾಗಿ ಬಂದು ಈ ವಿಚಾರವನ್ನು ತಿಳಿದು ಪಾಲ್ಗೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ಸಿಟಿ ಲಾಡ್ಜಿನ ಅಧ್ಯಕ್ಷರು ಇಲ್ಲಿ ಭಾಗವಹಿಸಿ, ರೆಡ್ಡಪ್ಪಾಚಾರಿ, ರಶ್ಮಿ, ನೀವುಗಳೆಲ್ಲ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈಗ ಎಲ್ಲರೂ ಕೂಡ ಒಳ್ಳೆಯ ಸಂಕಲ್ಪವನ್ನು ಮಾಡಿ ಅಮ್ಮನವರಿಗೆ ಪುಷ್ಪವನ್ನು ಅರ್ಪಿಸಿ ಶಾಂತಿ ಮಂತ್ರ ಹೇಳಿ ಅರ್ಪಿಸ್ಬೇಡ. ಹಾಂ.